ಎಲ್ಲರ ಹೋಗಾನು ಬಸ್ರಿ ಇವ. ಬಸ್ರಿ, ಏ ಬಸ್ರಿ, ಆಳುಗಳವ್ರೆ ಬರ್ತೀವಿ ಅಂದಿದ್ರು. ಇವ್ ಬಸ್ರಿ ಏನ್ ಒಟ್ಟ ಏನು ಒಂದಿಟ್ಟು ಕಾಳಜಿನೇ ನೋಡಪ್ಪ. ಇವ್ ಏನ್ ಮಾಡ್ತಾರೋ ಏನ್ ಸುದ್ದಿ.
ಯಾಕ್ರಿ ಗೌಡ್ರ ಅವಸರ ಕರೆ ಏನ್ ಕೆಲಸ ಇತ್ರಿ?
ಅಲ್ಲಿ ಒಳ್ಳೆ ಮಗನ, ಒಳಗೆ ಏನ್ ಮಾಡಕತ್ತಿದಲ್ಲಿ?
ಏನಿಲ್ರಿ ಗೌಡ್ರ, ಉಳ್ಳಾಗಡ್ಡಿ ಗೌಡ್ತಿ ಉಳ್ಳಾಗಡ್ಡಿ ಹೆರ್ಚ್ಕೊಡಂದ್ರಿ, ಅದಕ್ಕೆ ಹೆರ್ಚ್ಕೊಟ್ಟಿನ್ರಿ.
ಯಾಕ ಆಕಿ ಏನ್ ದಾಡಿ ಆಗೈತನ? ಆಕಿ ಕೆಲಸ ಆಕಿನ ಮಾಡ್ಕೊಳಕ್ ಬರಂಗಿಲ್ಲ ಆಕಿಗೆ.
ಗೌಡ್ತಿಯರ್ಗಿ ಉಳ್ಳಾಗಡ್ಡಿ ಹೆರ್ಚಿದ್ರೆ ಕಣ್ಣ ನೀರು ಬರ್ತಾವತ್ರಿ, ನಾನು ಹೆರ್ಚ್ಕೊಟ್ಟಿನ್ರಿ.
ನೋಡ್ ಬಸ್ರಿ, ನಮ್ಮ ಕೆಲಸ ಸಿಕ್ಕಾಪಟ್ಟೆ ಇರ್ತಾವ ಇಲ್ಲಿ. ಅಕ್ಕಿ ಮಾತು ಒಟ್ಟ ಕೇಳಕ್ ಹೋಗ್ಬೇಡ ನೀ.
ಗೌಡ್ರ ನಮಗ್ ಬಸರಿ ಅತ್ತನ ಬೇಡ್ರಿ, ಬಸವತ್ತ ಕರ್ರಿ, ಮತ್ತೆ ನಿಮ್ಗೆ ಕೆಲಸ ಬಿಟ್ಟ ಹೊಕ್ಕೊಂಡ್ರಿ ನಾ.
ಹಾ ಹಾ ಆಯ್ತಾ ತಗೋ ಮಗನ.
ಅಲ್ರಿ ಗೌಡ್ರ, ಕೆಲಸ ಮಾಡ್ಬೇಡ ಅಂದ್ರೆ ಹೆಂಗ್ರಿ? ಗೌಡ್ತಿನೂ ದೊಡ್ಡ ಆಕಿ, ನೀವು ದೊಡ್ಡವ್ರ.
ಇರ್ಲಿ, ನೀ ಎಷ್ಟು ಕೆಲಸ ಮಾಡ್ತೀಯ ಅಂತ ನನಗೆ ಗೊತ್ತೈತಿ. ಏನು ಆಳ ಕಾಳ ಏನು ಹೋತು ಏನಿಲ್ಲ ಅದ್ರ ಬಗ್ಗೆ ಒಂದ್ ಸ್ವಲ್ಪ ವಿಚಾರ ಮಾಡ.
ಎಲ್ಲಾ ಬರ್ದಿಟ್ಟನ್ರಿ ಗೌಡ್ರ. ಇದ್ರ ಏನೈತ್ರಿ, ಇದು ಗೊಂಜಾಳದ್ರಿ, ಇದೇಂತ್ರಿ ಚಜ್ಜಿದ್ರಿ, ಇದೈತಿ ಹತ್ತಿ ಪಟ್ನೂರ್.
ಹಾ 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 ಈ ಎಲ್ಲಾ ಪಟ್ಟಿ ರೊಕ್ಕ ಎಲ್ಲ ನಿನ್ ಕಡೆ ಇಟ್ಕೊಂಡೆ ಇಲ್ಲ ಅಲ್ಲೋ? ಮತ್ತ ಮನ್ಕಿನ್ ಲೋಡ್ ಕಳಿಸಿದಲ್ಲ ಮೊನ್ನೆ, ಮತ್ತ ಅದ್ರ ಬಿಲ್ ಎಲ್ಲೈತಿ?
ಅಲ್ರಿ ಗೌಡ್ರ, ಮಣ್ಕಿನ ಬಿಲ್ ನಾ ಬಂದಿಲ್ರಿ, ಅದಕ್ಕ ನಿಮ್ಗೆ ಹೇಳಿದ್ದೇನ್ರಿ ನಾ. ಮನಗ್ ಕಳ್ಸದ್ನಂದ್ರ ನೀವ ಬ್ಯಾಡ ಅಂದ್ರಿ ಗೌಡ್ರ. ನೋಡ್ರಿ ಗೌಡ್ರ, ನೀವು ಒಂದು ಲಗ್ನ ಕಳ್ಸೋದಿಲ್ಲ, ಒಂದ್ ಮುಂಜಿ ಕಳ್ಸೋದಿಲ್ಲ, ಒಂದ್ ಜಾತ್ರೆ ಕಳ್ಸೋದಿಲ್ಲ, ನಮ್ಮ ನಿಮ್ ಕಾಲ ಗೋಡ್ ಸಾಕಾಗಿ ಹೇಳ್ತೀರಿ, ನಾ ಹೋಗಿ ಬಿಡ್ತೇವೆ.
ಅಲ್ಲೋ ಹೊಲ್ದಾಗ 20 ಆಳ್ ದುಡಿತಾವ ಅಲ್ಲ, ಅವ್ರ ದೇಖರೇಖೆ ಯಾರು ನೋಡೋರ? ಮತ್ ನೀ ಈ ಕಡೆ ಜಾತ್ರೆ ಕೇತ್ರಿ ಅಂತ ಮಾಡ್ಕೊತ ಹೋದ್ರೆ ಹೆಂಗ ಮತ್ತ?
ಗೌಡ್ರ, ನೀವು ಮದ್ವಿ ಮುಂಜಿಗೆ ಯಾಕೆ ಕಳ್ಸೋದಿಲ್ಲ ನನಗೆ ಈಗ ಗೊತ್ತಾಗತ್ತತ್ರಿ.
ಏನ್ ಗೊತ್ತಾಗತ್ತಪ್ಪ ನಿನಗ?
ಗೌಡ್ರ, ನೀವು ಮಾಡೋ ಹಲಿಕಡ್ಗಿರಿ ಎಲ್ಲ ಮಂದಿ ಮುಂದೆ ಹೇಳ್ತೀನಿ ಅಂತ ಹೇಳಿ ಅದಕ್ಕೆ ನಾನು ಕಳ್ಸಲ್ರಿ ನೀವು.
ಹಂಗಲ್ಲೋ ಬಸನ, ನೀ ನಿಯತ್ನಿಂದ ಏನ್ ಮಾಡ್ತಿಲ್ಲ ಕೆಲ್ಸ, ಆ ಕೆಲ್ಸಕ್ಕೆ ಮೆಚ್ಚಿ ನಿನ್ ಎಲ್ಲಿ ಕಳಿಸ್ಲಾಕ ನನಗ್ ಮನಸ್ಸಿಲ್ಲೋ.
ಯಪ್ಪ ಗೌಡ್ರ,
ಅದಿರ್ಲಿ, ಆ ಮಾಯವ ಕೆಲ್ಸಕ್ಕೆ ಬಂದಿಲ್ಲ ಇವತ್ತ?
ಇಲ್ರಿ ಗೌಡ್ರ, ಆಕಿ ಸೊಂಟ ಕಳಕ್ಕಂದತ್ರಿ, ಅದ್ರ ಸಂಬಂಧ ಬಂದಿಲ್ರಿ.
ಅಲ್ಲ, ಜೀತಕ್ಕೆ ಇಬ್ರು ಗಂಡ ಹೆಂಡತಿ ಜೋಡ್ಲಿ ಬರ್ತೀನಿ ಅಂದ್ರಲ್ಲ, ಏನಾತು?
ಇವತ್ತು ಬರ್ಬೋದ್ರಿ ಗೌಡ್ರ.
ಹಂಗಾದ್ರ ಆ ಬರೋ ಪಾರಿವಾಳ ಸ್ವಲ್ಪ ಹೆಂಗೈತಿ ನೋಡಿ ಹೇಳ.
ಯಾಕ್ರಿ ಗೌಡ್ರ, ಅದು ಒಂದು ಪಾರಿವಾಳ ಹಾರ್ಸಬೇಕತ್ ಮಾಡ್ರಿ. ಒಕ್ಕೇರಿ ಗೌಡ್ರ.
ಏನ್ ಕರ್ಮನೋ ಏನೋ, ಎಂತದ್ ಬಂತ್ ನೋಡ್ ನಮಗ್.
ಹಾ ಇರ್ಲಿ ಬಾ ಬಾ, ಯಾಕೆ ಓಟ ಓಟ ಮಾಡಕತ್ತಿ? ನಮ್ಮ ಹಣೆ ಬರ್ದಾಗ ಇಂಥದ್ ಬಂದದ, ಬಂದಂಗ ಹೋಗ್ಬೇಕಲ್ಲ, ಬಂದದಕ್ ಬಾ ಅನ್ಬೇಕು. ಬಾ. ಇದ ಅನಸ್ತದ ರಾಮನ್ಗೌಡ್ರ ಮನಿ,
ಅಂದ್ರ ನಾವ್ ಜಿತಕ್ ಬಂದಿವಲ್ಲ, ಇದೇ ಮನಿ ಏನ?
ಇದ ಅನಸ್ತದ ನಮಗ ಅನ್ನ ಆಗ್ತದ ಪಾವನೆ.
ಸರಿ ಸರಿ, ಅದೆಲ್ಲ ಹೇಳಿದ್ನಲ್ಲ.
ಇದು ರೀ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ, ಬರ್ರಿ.
ಇದು ರಾಮನ್ಗೌಡ ತೋಟ ಅಂದ್ರೆ ಇದೇನ್ರಿ?
ಹಾ, ರಾಮನಗೌಡ ತೋಟ ಇದೆ. ಜೀತಕ್ಕ ಬರ್ತಂದ್ರ ನೀವನ?
ಹಾ, ನಾವರಿ. ಅಂದಂಗ ನೀವ್ರಿ?
ನಾವ್ ರಾಮನಗೌಡ್ರ. ನಾವ
ನೀವೇನ್ರಿ? ನಮಸ್ಕಾರ ಗೌಡ್ರ. ಅಂದಂಗ್ರಿ ಗೌಡ್ರ, ಈಕೆ ನನ್ಗೆ ಹೇಳ್ತೀರಿ ಕೆಳಗಿಡ ಈಕೆ ಎರಡು ಕೈ ನಮಸ್ಕಾರ ಮಾಡ.
ಅಂದಂಗ ನೀವು ನಮ್ಗ ನಮಸ್ಕಾರ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರ ಮೊದಲ ನಾವು ಹೆಣ್ಣುಗಳನ್ನವ್ರದೀವಿ. ಯಾಕಂದ್ರ ನೀವು ನಮಸ್ಕಾರ ಮಾಡಿದ್ರ ನಮ್ ಡುಬ್ಬದಾಗ ಹಾರಿ ಹೊಡೆದಂಗ.
ಇದ್ರ ಗೌಡ್ರ, ನಾವು ಉಳ್ಕೊಳಕ್ ಎಲ್ಲೈತ್ರಿ ಜಾಗ?
ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಎಲ್ಲ ವ್ಯವಸ್ಥೆ ಮಾಡ್ತನು.
ಹಾ ರೀ.
ಒಟ್ಟ ಇವತ್ತೇನು ನೀವು ಕೆಲಸ ಮಾಡಕ್ ಹೋಗ್ಬೇಡ್ರಿ, ಸುಮ್ಮ ಆರಾಮ್ ರೆಸ್ಟ್ ಮಾಡ್ರಿ.
ಹಾ ರೀ. ಹಾ ರೀ.
ನಿಮ್ಗೆ ಏನ್ ಶಾಂತಿ ಪಂತಿ ಏನ್ ತಗೊಳೋದಲ್ಲ ಅವೆಲ್ಲ ತಗೊಂಡ್ಬಿಡ್ರಿ.
ಹಾ ರೀ ಗೌಡ್ರ. ಹಾ ರೀ ಗೌಡ್ರ.
ತಗೊಳ್ಳಿ, ಆರಾಮ್ಸೆ ಶಾಂತಿ ಮಾಡ್ಕೊರಿ. ಶಾಂತಿ ಮಾಡ್ಕೊಂಡು ಯಾಕೆ
ಇಲ್ರಿ ರೊಕ್ಕ.
ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಯಾಕಂದ್ರೆ ಹೆಣ್ಮಕ್ಳು ಬಾಳ ಶಾಣೆ ಇರ್ತಾರ. ಯಾಕಂದ್ರೆ ಸಂಸಾರ ಜವಾಬ್ದಾರಿ ಎಲ್ಲ ನಿಭಾಯಿಸೋದೆಲ್ಲ ಅವ್ರಿಗೆ ಗೊತ್ತಿರ್ತೈತಿ.
ಹಾ ಹಾ ರೀ ಗೌಡ್ರ.
ಅದಕ್ಕ ಆ ಬೈಕ್ ಕೊಟ್ರ ಏನ್ ಚಿಂತೆ ಮಾಡಕ್ ಹೋಗ್ಬೇಡ.
ಆಯ್ತು ಗೌಡ್ರ, ನಮ್ಗೆ ಇಷ್ಟು ರೊಕ್ಕ ಬ್ಯಾಡ್ರಿ ಗೌಡ್ರ. ನೀವು ಇಷ್ಟೆಲ್ಲ ರೊಕ್ಕ ಕೊಡಕತ್ತೀರಲ್ರಿ, ನಾವೇನ್ ಇರೋರು ಇಬ್ರು ಗಂಡ ಹೆಂಡ್ತಿದ್ದೀರಿ ಗೌಡ್ರ. ಇದ್ರಾಗ 500 ರೂಪಾಯಿ ಅಷ್ಟೇ ಕೊಡ್ರಿ ಗೌಡ್ರ, ಸಾಕ್. ನಾವು 500 ರೂಪಾಯಿದಾಗ ತಿಂಗಳ ತನ ಸಂತಿ ಮಾಡ್ತೀವಿ ಗೌಡ್ರ ನಾವು.
ಇರ್ಲಿ ತಗೋರಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. 6 ತಾಸು ರಾತ್ರಿ ಫೋನ್ ಹಚ್ಚಿ ಕರೀರಿ, ಬಂದ್ ಎಲ್ಲಾ ಸುದ್ದಿ ಮಾಡಿ. ಇರ್ಲಿ, ನಿಮ್ಗೆ ಇರ್ಲಾಕ ಅಲ್ಲಿ ಪತ್ರ ಸೆಡ್ ಐತಿ, ನಿಮ್ಗೆ ಏನ್ ಸಾಮಾನು ಸೆಟ್ ತಂದಿರ್ಲ ಅಲ್ಲಿ ಹೋಗಿ ಇಟ್ಕೊಂಡ ಆರಾಮ್ ರೆಸ್ಟ್ ಮಾಡ್ರಿ ನೀವು.
ಆಯ್ತು ಗೌಡ್ರ, ನಾವು ಹೋಗ್ತೀವ್ರಿ.
ಆಯ್ತಾಯ್ತು.
ತಗೋರಿ.
ನೀ ಬಸ್ಸ ಎಲ್ಲಿ ಹೋದು ಏನ್ ಸುತ್ತಿ? ಏ ಬಸ್ಯ, ಎಲ್ಲಿ ಹಾಳಾಗೋದಿಲ್ಲ? ಆ ಮನುಷ್ಯರೆಲ್ಲ ಬಂದು ಕೂತಾರಲ್ಲಿ, ಮತ್ತ ಅವ್ರ ವ್ಯವಸ್ಥೆ ಮಾಡೋರು ಯಾರು ಲೇ?
ಎಲ್ಲಿದಾನ ನಾವು ಗೌಡ? ಎಲ್ಲಿದಾನ? ಯಾಕ್ರಿ ಗೌಡ್ರ ಅರ್ಜೆಂಟ್ ಬಂದಿದ್ರಿ, ಏನ್ ಕೆಲಸ ರೀ?
ಅಲ್ಲೋ, ಅಲ್ಲಿ ಜೀತದ ಆಳುಗಳು ಬಂದಾರ, ಅವ್ರ ವ್ಯವಸ್ಥೆ ಮಾಡೋರು ಯಾರು ಲೇ?
ಯಾಕ್ರಿ ಗೌಡ್ರ ನೀವು ಅದಿರೇನ್ರಿ?
ಏ, ಅವ್ರಿಗೆ ಏನ್ ಹೇಳ್ಬೇಕೆಲ್ಲ ಹೇಳಿ ಅವ್ರ ಖರ್ಚಿಗೆ ರೊಕ್ಕನ ಕೊಟ್ಟು ಕಳ್ಸಿನ.
ಆತ್ರಿ ಗೌಡ್ರ, ನನ್ಗೆ ಯಾಕೆ ಅರ್ಜೆಂಟ್ ನೀವು ಬಾಂದ್ರಿ?
ಅಲ್ಲೋ ಬಸ್ಯ, ಎಲ್ಲಾರು ನಂಗೆ ಹೇಳೋದನ, ಆದ್ರೂ ಪರಿವಾಳ ಬಾಳ ಮಸ್ತ್ ಐತೆ. ಮತ್ತ ನನ್ನ ಜೀವನದಾಗ ಅಂತ ಪರಿವಾರ ನೋಡಿಲ್ಲ ನಾನು.
ಗೌಡ್ರ, ಜೀವನದಾಗ ರಗಡ ಪಾರವಾಳ ಹಾರಿಸಿ ಇದ್ರದೇನು ಬೇರೆ ಐತೇನ್ರಿ?
ಅಲ್ಲೋ ಬಸ್ಯ, ಈಕಿನ ನೋಡೋಣ ಕಣ್ಣಾಗ ಕಣ್ಣಿಟ್ಟ ನೋಡಬೇಕು ಅನ್ಸುತ್ತು ಬಸ್ಯ.
ಅಲ್ರಿ ಗೌಡ್ರ, ಆಕಿನ ಕಣ್ಣಾಗ ಕಣ್ಣಿಟ್ ನೋಡುವಾಗ ಗೌಡ್ತಿ ಬಂದ್ ನಿಮ್ ನಿಂದ ಗುಮ್ಮ್ಯಾಳತ್ತನ್ರಿ.
ಆಕಿ ಗುಮ್ಮೆರಿ ಗುಮ್ಮಲಕ್ಕ ಜಾಡ್ಸರಿ ಜಾಡ್ಸಳಕ್ಕ.
ಏನ್ ಹೋವಾರಿ ಗೌಡ್ರ, ಮನ್ಯಾಗ ಬಂಗಾರ ಅಂತ ಹಿಂದಿನ ಇಟ್ಕೊಂಡ ಬ್ಯಾರೆ ಕಡೆ ನೋಡ್ಲಾತಿರಿ. ಅದೇನೋತಾರಿ ಗೌಡ್ರ, ತಮ್ಮ ಜೋಳ ಬಿಟ್ಟು ಮಂದಿ ಜೋಳ ಹಾಡ್ಯಾಡಿ ಬೀಸ್ತದ್ರಿ, ಹಂಗೈತ್ ನೋಡ್ರಿ. ಅದಿಲ್ರಿ, ನಾ ಹೋಗಿ ಬರ್ತೇನ್ರಿ.
ಏ ಬಸ್ಯ, ಬಾಯ್ಲಿ, ಇಲ್ಲಿ ಸೀದಾ ಮನಿಗೆ ಹೋಗ. ನಿಂದ ಹಿತ್ತಲ್ದಾಗ ಸೀರೆ ಐತಿ, ಆ ಸೀರೆ ಒಳಗ್ ಬಂಗಾರ ಐತಿ, ಅದ್ರ ಒಟ್ಟು ತಗೊಂಡು ಹೋಗಿ ಆಕಿ ಹೋಗಿ ಮುಟ್ಟಿಸ್ಬಿಡು.
ಆತಾಡ್ರಿ ಗೌಡ್ರ.
ಅಟ್ ಮಾಡಿ ಹೋಗ್ಬಿಡು, ಜಲ್ದಿ ಹೋಗ.
ಓ ಅಣ್ಣ, ಅಣ್ಣ, ಓ ಬಸವಣ್ಣ, ಬಾ ಇಲ್ ಬಾ.
ಅಲ್ಲೋ ನೀವು ಇಲ್ಲೇದಿರಿ, ನಿಮ್ಮನ್ನ ಹುಡ್ಕಾಡ್ಲತ್ತೇನ್ರಿ ನಾ.
ಯಾಕಣ್ಣ ನೀವ್ಯಾಕ್ ನನ್ ಹುಡ್ಕ್ಯಾಡತ್ತೀರಿ?
ಹೆಣ್ಣು ಮಗಳು ಏನ್ ಸುದ್ದಿ ಐತಿ ಹೇಳಿ ನಮ್ ಗೌಡ್ರು ನೋಡ್ಕೊಂಡ್ ಬಂದಾರ್ರಿ, ಅದಕ್ಕೆ ಬಂದನ್ರಿ.
ಹಾ ಅಣ್ಣ, ಗೌಡ್ರಣ್ಣ ನೆನ್ಪಾಯ್ತ. ನಾವ್ ಬಂದ್ ದಿವಸನೇ ಗೌಡ್ರಿಗೆ ಭೇಟಿ ಆದ್ವಿ, ನಮ್ಗ 2000 ರೂಪಾಯಿ ಕೊಟ್ಟವ್ರು. ಕೊಡೋಣ ಗಾಬಾಗ್ಬಿಟ್ಟೆ ನಾನು.
ನಮ್ಮ ಗೌಡ್ರಿಗೆ ದೊಡ್ಡ ಮನಸ್ಸೈತ್ರಿ, ಹೆಣ್ಣು ಮಕ್ಳಂದ್ರ ಬಾಳ ಬಿದ್ದು ಸಾಯ್ತಾರ್ರಿ.
ಹೌದೌದ್ರಿ, ನಿಮ್ ಗೌಡ್ರು ಬಾಳ ಹೆಣ್ ಕಳ್ಳಿನವ್ರ ತರ ಕಾಣಿಸ್ತಾರಿ.
ಹೌದು, ಮತ್ತ ಹೆಣ್ಣು ಮಕ್ಳಿಗೆ ಒಟ್ಟ ಅವ್ರು ಏನೂ ಕಮ್ಮ ಮಾಡೋದಿಲ್ರಿ ಗೌಡ್ರು. ಅಲ್ರಿ, ನಮ್ ಗೌಡ್ರು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಏನೂ ಕಮ್ಮಿ ಮಾಡೋದಿಲ್ರಿ. ಇಲ್ಲಿ ಬಂದ ಆಳ್ ಗೌಡ್ರು ಎಷ್ಟೋ ಮಂದ್ರಿ ಮನುಷ್ಯರ ಇಲ್ಲ.
ಹಂಗಂಗಣ್ಣ ಅದು ನಾವ್ ದುಡಿತೀವಿ, ಅವ್ರ ಪಗಾರ ಕೊಡ್ತಾರ. ಈ ಬೆಳ್ಳಿ ಬಂಗಾರ ಯಾಕೆ ಕೊಡ್ತಾರ? ನನಗೆ ಈ ಕೊಡಂದ್ರ ಕೊಡ್ತಾರೇನ ಅವ್ರು?
ಕೊಟ್ಟಾರಲ್ರಿ, ಕೊಟ್ಟ ಕಳ್ಸ್ಯಾರಿ. ಆದ್ರೆ ನೀವು ಮನಸ್ಸು ಮಾಡ್ಬೇಕು.
ಮನಸ್ ಮಾಡ್ಬೇಕಂದ್ರ ಏನ್ ಮಾಡ್ಬೇಕಣ್ಣ?
ಗೌಡ್ರು ಹೆಂಗ್ ಹೇಳ್ತಾರ ಒಂದ್ ಹೊಂದಾಣಿಕೆ ಆಗಿರ್ಬೇಕು. ಎಲ್ಲಾ ಮಾಡಿದ್ರಂದ್ರ ಇದಕ್ಕೆಲ್ಲಾ ನೀವ ಗೌಡ್ತ್ಯಾರು
ಅಲ್ಲಣ್ಣ, ಮನ್ಯಾಗ ಎಂತ ಚಂದ ಗೌಡ್ತದಾಳ, ಚಿತ್ರ ನಟಿ ಇದ್ದಂಗ ಅದಾಳ. ಆದ್ರೂ ಗೌಡ್ರ ಯಾಕ ಹೊರಗಿಂದ ಆಸೆ ಪಡ್ತಾರ?
ನೋಡ್ತಂಗಿ, ಮನ್ಯಾಗ ಅಡಗಿನಿ ಇದ್ರು ಮಗಳ ಮ್ಯಾಗ ಕಾಗಿನ ಚಂದ.
ಅಣ್ಣ, ನಂಗ್ ವಿಚಾರ ಮಾಡಾಕ ಸ್ವಲ್ಪ ಟೈಮ್ ಕೊಡು.
ನೋಡ್ತಂಗಿ, ವಿಚಾರ ಮಾಡೋ ಟೈಮ್ ಅಲ್ಲ, ಕೆಬ್ಬನ ಕಾದಾಗ ಬಿಡಿಬೇಕು. ಈ ರೈಲ್ವೆ ಹೋದ್ನ ಟಿಕೆಟ್ ತಗೊಂಡ ಏನ್ ಮಾಡಕಿ ವಿಚಾರ ಮಾಡ.
ಯವ್ವ, ಏನ್ ಮಾಡ್ಲಿ, ಮನಸ್ಸರ ಒಪ್ಪವಲ್ದ, ಸಂದರ್ಭ ಒಪ್ಬೇಕಾಗತ್ತ. ಯಾಕಂದ್ರ ಇಷ್ಟ ಎಷ್ಟ್ ಕಷ್ಟದಾಗ ಹೋಗ್ಲಿ, ನನ್ ಗಂಡರ ಕೆಟ್ಟ ಬಡವದನ, ಅವ್ನ್ ನಂಬ್ಕೊಂಡೋದ್ರ ಏನೂ ಆಗಲ್ಲ. ಒಂದಿಲ್ಲ ಒಂದಿನ ಶ್ರೀಮಂತರ ಆಗ್ಬೇಕಾ ಬೇಡ ನಾವು. ಅಣ್ಣ, ನಂದ್ ಒಪ್ಪಿಗೆ ಐತಿ. ಆದ್ರ
ಆದ್ರೆ ಏನು ಈಗ ಹೇಳ್ಬಿಡು.
ಗೌಡ್ರ ಜೊತೆ ನಾ ಮಾತಾಡ್ಬೇಕ, ಆದ್ರ ಗೌಡ್ರಿಗೆ ಅವಸರ ಮಾಡ್ಬೇಡ ಅಂತ ಹೇಳ್ಬೇಕು.
ನೋಡುವ ತಂಗಿ, ಅವ್ರೇನ್ ಕಬರ್ ಹಾಕುಲ್ಲ, ಮೊದಲು ನಾಷ್ಟಾ ಮಾಡ್ತಾರೋ ಆಮೇಲೆ ಊಟ ಮಾಡ್ತಾರ. ಊಟ ಕೊಟ್ಟಾರೋ ಹಾಕೋ.
ಹೌದಣ್ಣ, ನಾ ಹೂ ಅಂತೀನಿ, ಆದ್ರ ನಾ ಇಲ್ಲಿ ಹೂ ಅಂದಿದ್ದ ಗೌಡ್ರಿಗೆ ಅಲ್ಲಿ ಹೆಂಗ್ ಗೊತ್ತಾಗತ್ತ?
ನೋಡ್ತಂಗಿ, ನಮ್ ಗೌಡ್ರ ಮಾರ್ಗದರ್ಶನ ಹೆಂಗೈತಂದ್ರ ನೋಡಿದ್ದು ಹೆಣ್ಣಿಂದ ಯಾವ್ದು ಬಿಟ್ಟಿಲ್ಲ. ಒಂದಂದ್ರ ಹೊಳಿ ನೋಡುದು, ಆಕಳ ತುರಿಸಿ ನೋವು ಹಾಕಿ ಹಿಂಡ್ಕೊಂಡ ಬಿಡ್ತಾರ.
ಆಯ್ತಣ್ಣ, ನಾ ಇನ್ ಬರ್ತೀನಿ.
ಎಲ್ಲಿ ಬೈಕ್ ಕಾಣವಳ್ಳ ಶ್ಯಾಮ್ಲಾ ಇಲ್ಲದಾಳು. ಸಿದ್ದನ, ಏ ಸಿದ್ದನ,
ಯಾರಿ ಒಳಗ್ ಬರ್ರಿ. ಹೋ ಗೌಡ್ರಿ, ನಮಸ್ಕಾರ.
ಏ ಶ್ಯಾಮ್ಲಾ, ನೀನು ಮೊನ್ನೆ ಹೇಳಿದೆ ನಮಸ್ಕಾರ ಅನ್ಬೇಡ ಅಂತೇಳಿ, ಮತ್ತೆ ಅದನ್ನ ಹೇಳಕತ್ತಿಲ್ಲ. ಅನ್ಬೇಡ ಹಂಗ ಇನ್ನೊಮ್ಮೆ, ಯಾಕಂದ್ರೆ ನೀ ಈಗ ನನ್ನವಳು.
ಅಲ್ರಿ ಗೌಡ್ರ, ಮನ್ಯಾಗ ನಿಮ್ ಹೆಂಡತಿ ಅಪ್ಸರ ಅಪ್ಸರ ಇದ್ದಂಗ ಅದಾಳ್ರಿ, ಆದ್ರೂ ನೀವು ನನ್ ಮೇಲೆ ಯಾಕೆ ಆಸೆ ಪಟ್ರಿ?
ಅಲ್ಲ ಶಮ್ಲಾ, ದಿನ ಅದ ಊಟ ಉಂಡ್ರೆ ಬ್ಯಾಸರ ಆಕತಿಲ್ಲ, ಅದಕ್ಕ ಅವಾಗ ಅವಾಗ ವೆರೈಟಿ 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 ತಿನ್ಕೋತ ಇರ್ಬೇಕು, ಅಂದ್ರ ಒಂದ್ ತರ ಟೇಸ್ಟ್ ಇರ್ತೈತಿ.
ಅಲ್ರಿ ಗೌಡ್ರ, ಬಹಳತನ ಐತ್ರಿ ಹೊರ ನಿಂತ, ಬರ್ರಿ ಒಳಗ್ ಕುಂತ್ ಮಾತಾಡನ್ರಿ.
ಬರ್ರಿ ಕೊಡ್ರಿ ನೀವು.
ಅಲ್ರಿ, ವೆರೈಟಿ ವೆರೈಟಿ ತಿನ್ನೋದಂತ ಹೇಳತ್ತೀರಲ್ರಿ, ನಿಮ್ಮ ಮಾತಿನ ಅರ್ಥ ನನ್ನ ಅನುಭವಿಸಿ ಬಿಡ್ಬೇಕಂತ ಮಾಡೀನಿ.
ಏ ನಿನ್ ಬಿಡುದ ಮನ್ಯಾಗಿನ ಗೌಡ್ತಿನ ಬಿಡ್ತೇನೆ ಕರೆ, ನಿನ್ನ ಬಿಡು ಮಾತಾ ಇಲ್ಲ.
ಅಂದ್ರ ಗೌಡ್ತಿರ್ಗ್ ನಾವ್ ಮೋಸ ಮಾಡ್ದಂಗ ಆಗುದಿಲ್ರಿ?
ನೋಡು, ನನ್ನ ಕಡೆ ಸಾಕಷ್ಟು ಸಂಪತ್ತೈತಿ, ಅದನ್ನೆಲ್ಲ ಗೌಡ್ತಿಗೆ ಬಿಸಾಕ್ತನು. ಆದ್ರ ನಿನ್ನ ಕಡೆ ಸಂಪತ್ತಿನ ಕೊರತೆ ಐತಿ, ಅದನ್ನೆಲ್ಲ ಕೊಡ್ತಾ ಹೋಗ್ತನು, ನೀ ನನಗೆ ಸುಖ ನೀಡ್ತಾ ಹೋಗ್ತಿ. ಅಂಥವ್ರೊಳಗ ಅಕಿ ಹೆಂಗ್ ನಾವು ಮೋಸ ಮಾಡ್ದಂಗ ಆಗ್ತೈತಿ?
ಅಂದ್ರ ಗೌಡ್ರ, ಇದು ಒಂಥರ ಬಡ್ಡಿ ವ್ಯವಹಾರ ಬಿಡ್ರಿ.
ಕರೆಕ್ಟ್ ನೋಡಿ ಶ್ಯಾಮ್ಲಾ, ರೊಕ್ಕ ಕೊಟ್ಟವ ಬಡ್ಡಿ ಇಸ್ಕೊಳಕ ಬೇಕ.
ಆದ್ರೂ ನಿಮ್ ಮಾತಿನ ಬಲಿ ಒಳಗಿನ್ ತಪ್ಸ್ಕೊಳಕ್ ಆಗಂಗಿಲ್ಲ ನೋಡ್ರಿ. ಒಂದ್ ಕಡೆ ಮನಸ್ಸು ಹೇಳಿತ್ರಿ ತಪ್ಪ ಮಾಡಾಕತ್ತಿ ಅಂತಂದ್ರ, ಆದ್ರ ಏನ್ ಮಾಡೋದ್ರಿ, ಸಮಯ ಸಂದರ್ಭ ಕೆಲಸ ಮಾಡಾಕ ಹಚ್ಚೈತ್ರಿ. ಆದ್ರೂ ನಿಮ್ ಮಾತಿಗ್ ನಾನು ಒಪ್ಕೋತೀನ್ರಿ.
ಹಿಂಗಿರ್ಬೇಕಪ್ಪ, ನಾ ಇಷ್ಟಪಟ್ಟದಕ್ಕೂ ಸಾರ್ಥಕ ಆತ. ಹ್ಞೂ, ಆದ್ರ ಮತ್ತೇನು ಹೇಳ ಮುಂದೆ?
ಆದ್ರ ಇವತ್ತ ಏನೂ ಇಲ್ರಿ.
ಯಾಕೆ ಯಾಕೆ ಇವತ್ತೇನೂ ಇಲ್ಲ? ಅದಕ್ಕೂ ಮುಹೂರ್ತ ಬೇಕೇನ?
ನೋಡ್ರಿ, ಅದು ಬಾಯಿ ಬಿಟ್ಟು ಹೇಳಂಗಿಲ್ರಿ, ನೀವೇ ಅರ್ಥ ಮಾಡ್ಕೋರಿ.
ಹಗ್ಗ ಅವನು ಈ ದೇವ್ರ ವರ ಕೊಟ್ರು ಪೂಜಾರಿ ವರ ಕೊಡ್ಲಿಲ್ಲತ್ತ. ಇರ್ಲಿ, ಇನ್ನೊಮ್ಮೆಗರೆ ಐತ್ಲ? ಹಂಗಾದ್ರ ನಾ ನಡಿಲೆ ನಡಿ.
ಅಲ್ಲ, ಯಾರು ಬೇರೆದವ್ರು ಬಂದಾರ ನಮ್ಮ ಮನೆಗೆ? ಅಲ್ಲ, ಗೌಡ ಯಾಕೆ ಈ ಕಡೆ ಬಂದಿದ್ದ? ಹೌದು, ನನ್ನ ಹೆಂಡ್ತಿ ಏನು ಹೊಸ ಸೀರೆನ ಉಟ್ಕೊಂಡಳ, ಕೊಳ್ಳಾಗು ಏನೋ ಕಾಣಕತ್ತೈತಿ. ಅಲ್ಲ, ಮತ್ತೆ ಏನಾರು ಬೇರೆ ನಡೆದ ನೋಡಪ್ಪ ಇಲ್ಲಿ. ಅಲ್ಲ, ಈಕ ಏನು ಹೊಸ ಸೀರೆ ಉಟ್ಕೊಂಡಾಳ, ಕೊಳ್ಳಾಗ ಬಂಗಾರ ಪಂಗಾರ ಕಾಣಕತ್ತಾವ, ಮತ್ತೆ ಇದೆಲ್ಲ ಎಲ್ಲಿದ್ ಬಂತಪ್ಪ ಇದು? ಏನ್ ನಡೆದಿದ್ದು?
ಶ್ಯಾಮ್ಲಾ, ಏನಿದ್ ನಿನ್ನ ಅವತಾರ? ಎಲ್ಲಿದು ಸೀರೆ, ಎಲ್ಲಿದು ಬಂಗಾರ ಎಲ್ಲಿದು?
ರೀ, ಅವ ಇವ ಅದನಲ್ರಿ ಗೌಡ್ರ ಆಳ ಬಸ್ಯ, ಅವ ಬಂದ್ ಕೊಟ್ಟ ಹೋಗ್ಯಾನ್ರಿ ಇದೆಲ್ಲ.
ಬಸ್ಸ ತಂದು ಕೊಟ್ಟಾನ? ಅವ ಎಲ್ಲಿ ತಂದು ಕೊಡ್ತಾನ? ಅವನ ಒಬ್ಬರ ಮನಿ ಆಳದಾನ, ಅವ ಎಲ್ಲಿ ತಂದು ಕೊಡ್ತಾನ ನಿನಗ?
ಅವ ಎಲ್ಲಿ ತಂದ್ ಕೊಡ್ತಾನಂದ್ರ ಅವನ ಹತ್ರಕ್ಕಿದ್ದು ತಂದ್ ಕೊಟ್ಟಾನ.
ಅದಿರ್ಲಿ, ಗೌಡ್ರ ಯಾಕೆ ಇಲ್ಲಿ ಬಂದಿದ್ರು?
ಗೌಡ್ರು ನಿಮ್ ಕೇಳ್ಕೊಂಡು ಬಂದಿದ್ರಿ ಇಲ್ಲಿ.
ನನ್ನ ಕೇಳ್ಕೊಂಡು ಮನಿಗೆ ಬಂದಿದ್ರ ಅಂದ್ರ ಹೊರಗಿಂದ ಹೊರಗೆ ಹೋಗ್ತಿದ್ರಲ್ಲ, ಅರ್ಧ ತಾಸು ಗಟ್ಲೆ ಒಳಗ ಏನ್ ಮಾಡತ್ತಿದ್ರು ಅವ್ರ ಗೌಡ್ರು?
ಯಾಕ್ರಿ ನನ್ ಮೇಲೆ ಬಾಳ ಸಂಶಯ ಮಾಡಾತ್ತೀರಿ?
ಸಂಶಯ ಅಲ್ಲ ಶ್ಯಾಮ್ಲಾ, ಒಂದ್ ಹೆಣ್ಣಿನ ಜೊತೆ ಒಂದ್ ಅರ್ಧ ತಾಸ್ ಮ್ಯಾಗ ಅನ್ನೋದ್ಲ ಒಂದ್ ಗಂಟೆ ಇದ್ದಂದ್ರ ಏನ್ ತಿಳ್ಕೊತೈತಿ ಸಮಾಜರ? ಅದ್ರಾಗ ನಿನ್ನ ಮಾಡ್ಕೊಂಡ್ ಗಂಡನ ನಾ ಏನ್ ತಿಳ್ಕೊಬಾರ್ದು?
ಸಮಾಜ ಏನ್ ತಿಳ್ಕೊತೈತಂದ್ರ ನೀ ಶ್ರೀಮಂತ ಇದ್ದಿದ್ರಪ್ಪ ಅಂದ್ರ ಇದ್ಯಾಕ್ ಆಗ್ತಿತ್ತು?
ಅದು ನನ್ನ ಹಣೆ ಬಾರ.
ಹಣೆ ಬರಲ್ಲ, ನಿನ್ ಮೈಯನ್ ಸೊಕ್ಕ.
ಯಾಕ ಶ್ಯಾಮ್ಲಾ ಎಂದೂ ನೀ ಹಿಂಗ್ ಮಾತಾಡಿದಕ್ಕಲ್ಲ ನನಗ? ಯಾಕೆ ಏನೇನೋ ವಿಚಾರ ಬರಕತ್ತ ನಿನ್ ತಲೆಯಾಗ?
ಮತ್ತ ನೀನೇ ಅಲ್ಲ ಎಲ್ಲಾ ಏನೇನೋ ಸಂಶಯ ಮಾಡಾಕತ್ತಿ.
ನೀ ತಪ್ಪ ಮಾಡಕತ್ತಿ ಅಂತ ಅಂದಿಲ್ಲ ನಿನಗ, ತಪ್ಪ ಹೆಜ್ಜೆ ಇಡಾಕತ್ತಿ ಏನಂತ ನಿನಗೆ ಹೇಳಕತ್ತಿ ನಾ.
ನೋಡ್ರಿ, ನೀವ್ ಅನ್ಕೊಂಡಂಗ್ ನಾ ಏನ್ ತಪ್ಪ ಹೆಜ್ಜೆ ಇಡಾಕತ್ತಿಲ್ಲ.
ಇಟ್ಟಿಲ್ಲ ಅಂದ್ರ ಮುಂದಿನ ಇಡಕ್ಕೆ ಅಂದಂಗ ಆತ್ ನೀ.
ಅಲ್ಲ, ಇಷ್ಟೆಲ್ಲಾ ಮಾತಾಡತಿ, ನನ್ಗೂ ಆಶೆಗಳಿರಲೇನು? ಒಂದಿನಾರ ನನ್ ಬಗ್ಗೆ ವಿಚಾರ ಮಾಡಿ
ನೋಡು, ಹೆಣ್ಣಂದ್ಮ್ಯಾಗ ಆಸೆ ಆಕಾಂಕ್ಷೆಗಳು ಇರವೆ. ಅದು ಅತೇ ಆಸೆನೂ ಆಗಬಾರ್ದು, ದುರಾಸೆನೂ ಆಗಬಾರ್ದು.
ಅಲ್ರಿ. ನೀವ್ ಹೇಳ್ದಂಗ ನಂಗ ಆಸೆ ಆಕಾಂಕ್ಷೆಗಳಿತ್ತಪ್ಪ ಅಂದ್ರ ನಾ ಯಾಕ್ ನಿಮ್ ಜೊತೆ ಚಿತ್ತಕ್ ಬರ್ತಿದ್ದೆ? ನಿಮ್ ಜೊತೆ ಬಂದೇನಿಲ್ರಿ ನಾನು, ಹೆಂಡಿ ಕಸ ಬಳ್ದೇನಿಲ್ರಿ.
ನೋಡು, ಮದುವೆಯಾಗಿ ಇಷ್ಟು ವರ್ಷ ಆಯ್ತು ನಮ್ದು, ಇಷ್ಟು ದಿನ ತಾಳ್ಕೊಂಡು ಬಂದಿ, ಇನ್ನೂ ಒಂದ್ ಸ್ವಲ್ಪ ದಿನ ತಾಳ್ಕೊ. ಯಾಕಂದ್ರ ನಮ್ಮ ಆಸ್ತಿನೂ ನಮಗ್ ಭಾಗ ಆಗಿ ಬರ್ತದ. ಅವಾಗ ನಮ್ಮೂರಾಗ ನಾನಾ ಗೌಡ ನೀನ ಗೌಡ್ತಿ.
ಅಂದ್ರ ನಿಮ್ ಮಾತಿನ ಅರ್ಥ ನಾ ಗೌಡ್ತಿ ಹೇಳಕ್ ಹೊಂಟಿನ ಅಂತ ತಿಳ್ಕೊಂಡಿರೇನ?
ನೋಡು, ಅರ್ಥಕ್ಕೆ ಅಪಾರ್ಥ ಮಾಡ್ಕೊಂಡು ಮಾಂಗಲ್ಯ ಬಗ್ಗೆ ಕಳ್ಕೊಳಕ್ ಹೋಗ್ಬೇಡ ನೀ. ಅದಕ್ಕ ನೋಡು, ಬಲ್ಲವರು ಒಂದ್ ಮಾತು ಹೇಳ್ಯಾರ, ಗೌಡನ ಸುಳ್ಳು ಆಗೋದಕ್ಕಿಂತ ಬಡವನ ಹೆಂಡತಿ ಆಗೋದು ಲೇಸು. ತಿಳಿದು ನೋಡಿ ಹೆಜ್ಜೆ ಇಡು. ಬರ್ತೀನಿ, ನಡಿ ಮನೆಗೆ.
ಅಲ್ಲ, ಇವ ಮಾತಾಡಿದ್ ನೋಡಿದ್ರ ಎಲ್ಲ ಗೊತ್ತಾದಂಗ ಅನ್ಸುತ್ತ. ಏನ್ ಆಕೈತಾಗ್ಲಿ, ತೊಯ್ಸ್ಕೊಂಡ್ಮೇಲೆ ಮಳಿ ಹಂಜಿಕೆ ಯಾಕ? ಹೋಗ್ಲಿ ಬಿಡ.
ಬಸವಣ್ಣ, ಏ ಬಸವಣ್ಣ, ಹಾ ಸ್ವಲ್ಪ ನಿಂದ್ರಣ, ನಿನ್ ಜೊತೆ ಮಾತಾಡೋದಿತ್ನಾ.
ನಾನ್ ಜೋಡಿ ಅದ್ರದ್ದೇ ಮಾತ್ರಿ ಸಿದ್ದಣ್ಣ.
ನೋಡ್ ಬಸವಣ್ಣ, ನಮ್ಮೂರಾಗು ನಾ ರಗಡ ಆಸ್ತಿ ಇದ್ದ, ಆದ್ರ ಏನ್ ಮಾಡ್ತಿ, ಸಾಲಿನ ಸುಳಿವು ಸಿಕ್ಕ ಇಲ್ಲಿಗೆ ಬರ್ಬೇಕಾಗ್ಯದ ನನ್ನ ಪರಿಸ್ಥಿತಿ. ಆದ್ರ ಏನ್ ಮಾಡ್ತಿ ಬಸವಣ್ಣ, ನನ್ನ ಹೆಂಡತಿ ಆ ಗೌಡನ ಸಂಪತ್ತಿನ ಆಶಕ್ಕಾಗಿ ತನ್ನ ಜೀವನಾನ ಹಾಳು ಮಾಡ್ಕೊಳಕ್ ನಿಂತಾಳ. ಬಸವಣ್ಣ, ಇದಕ್ಕೆ ಏನ್ರ ದಯಮಾಡಿ ನನಗೆ ಏನೋ ಒಂದ್ ದಾರಿ ಹೇಳ್ಬೇಕು ನನಗೆ.
ಸಿದ್ದಣ್ಣ ಮ್ಯಾಗ ಹೇಳಪ್ಪ, ದೇವ್ರ ಏನ್ ಹಣಿ ಬಾರಪ್ಪ, ತೊಟ್ಲೇನು ನಾನು ತೂಗುದು ಕೂಸಿನೂ ನಾನು ತೂಡಿದಂಗ ಆತಲ್ಲ. ನಾನ್ ಮ್ಯಾಗ ಹೇಳಪ್ಪ, ನೀನ್ ನೋಡಿದ್ರೆ ನಾನು ಭಾಳ ಕೆಟ್ಟ ಅನ್ಸುತ್ತೆ. ನೋಡಿ ಸಿದ್ದಣ್ಣ, ನಾಳೆ ಗೌಡ ಊರಾಗ ಇರುವುದಿಲ್ಲ, ನಿನ್ನ ಹೆಂಡತಿನ ಕರ್ಕೊಂಡು ಊರ್ ಬಿಟ್ಬಿಡಪ್ಪ. ಈ ಕೆಟ್ಟ ಊರಾಗ ನಾನು ಇರುದಿಲ್ಲಪ್ಪ, ನಿನ್ ದೇವ್ರು ಒಳ್ಳೇದು ಮಾಡ್ಲಪ್ಪ ಸಿದ್ದಣ್ಣ.
ನಾ ಹೋಗ್ಲಾಣ?
ಹೋಗಿ ಬಾ.
ಈ ಬಡವನ ಗೋಳು ಕೇಳುವರ್ಯಾರು, ಶ್ರೀಮಂತಿಕೆಯ ದರ್ಪ ತಡೆಯೋರ್ಯಾರು? ಹೇಳು ದೇವಾ, ಕೇಳು ದೇವಾ.